ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಗುರುವಾರದ ಆಸೆ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ನೋಡೋಣ. ನೀವು ಕೂಡ ಆಸೆ ಧಾರಾವಾಹಿ ಅಭಿಮಾನಿಯಾಗಿದ್ದರೆ, ನೀವು ಕೂಡ ಡೈಲಿ ಮಿಸ್ ಮಾಡದೆ ಆಸೆ ಸೀರಿಯಲ್ ನೋಡ್ತಾ ಇದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ಯಾರಿನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗೇನೆ ನಿಮ್ಮ ಮೆಚ್ಚಿನ ಧಾರಾವಾಹಿ ಯಾವುದು ಅಂತ ಕಾಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ನಿನ್ನೆ ದಿನ ಏನಾಗಿತ್ತು ಅಂದ್ರೆ, ರೋಹಿಣಿಗೆ ಒಂದು ಸವಾಲ್ ಹಾಕಿದ್ರು. ಇವಾಗ ರೋಹಿಣಿ ಹದಿನೇಳು ಲಕ್ಷ ರೂಪಾಯಿ ಕೊಡ್ಬೇಕಾಗಿತ್ತು ಸಾಲದ್ದು. ಅದನ್ನ ಅವ್ರ ಅತ್ತೆ ಹೇಳಿದಾಳೆ ನೀನೇ ಕೊಡ್ಬೇಕು ಅಂತ. ಸೊ ರೋಹಿಣಿ ಅಪ್ಪನಿಗೆ ಕಾಲ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ನಡೀತಾ ಇದೆ. ಸೊ ಇದ್ರ ಮಧ್ಯೆ ಗುರುವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ರೋಹಿಣಿ ಪಾರ್ಲರ್ಗೆ ಬರ್ತಾಳೆ. ಅವ್ರ ಫ್ರೆಂಡ್ ಪೂಜಾಗೆ ಹೇಳ್ತಾ ಇರ್ತಾಳೆ, ಈ ರೀತಿ ಪರಿಸ್ಥಿತಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಏನು ಹದಿನೇಳು ಲಕ್ಷನ ನಿನ್ ಮೇಲೆ ನಿನ್ ತಲೆ ಮೇಲೆ ಹಾಕ್ಬಿಟ್ರ ಅವರು ಅಂತ ಹೇಳ್ತಾಳೆ. ಅದಕ್ಕೆ ಹೇಳಿದ್ದು ನೀನ್ ಸಪರೇಟ್ ಬಂದು ಜೀವನ ಮಾಡು ಅಂತ ಅಂತ ಹೇಳ್ತಾಳೆ ಪೂಜಾ. ಅವಾಗ ರೋಹಿಣಿ ಹೇಳ್ತಾಳೆ, ಏ ಆ ಥರ ಎಲ್ಲ ಬರಕ್ಕಾಗಲ್ಲ, ಬೇರೆ ಏನಾದ್ರೂ ಐಡಿಯಾ ಕೊಡು ಅಂತ ಹೇಳ್ತಾರೆ. ಹಾಗಿದ್ರೆ ನಿಮ್ಮ ಮಾವ ದುಬೈಯಲ್ಲಿ ಇದಾರಲ್ಲ, ಅವ್ರ ಹತ್ರ ದುಡ್ಡು ಕೇಳೋಣ ಅಂತ. ಏ ಅವ್ರು ಬೇಡ, ಅವರೇ ಐವತ್ತು ಸಾವಿರ ಕೊಟ್ಟಿದ್ದಾರೆ, ಅವ್ರ ಹತ್ರ ಮತ್ತೇನು ಕೇಳೋದು ಅಂತ ಹೇಳ್ತಾಳೆ. ಹಾಗಿದ್ರೆ ಒಂದ್ ಕೆಲಸ ಮಾಡ್ತೀನಿ, ನನ್ನ ಹತ್ರ ಒಂದ್ ಐಡಿಯಾ ಇದೆ ಅಂತ ಹೇಳ್ತಾಳೆ ರೋಹಿಣಿ. ಏನ್ ಐಡಿಯಾ ಇದೆ, ಹದಿನೇಳು ಲಕ್ಷ ರೂಪಾಯಿ ನಿನ್ನ ಹತ್ರ ಇದೆಯಾ ಅಂತ ಹೇಳ್ತಾಳೆ. ಇಲ್ಲ, ನನ್ನ ಹತ್ರ ಇಲ್ಲ, ಅವರು ಗ್ರೀನ್ ವುಡ್ ಅವರು ನನಗೆ ಕೊಡ್ಬೇಕಿತ್ತಲ್ಲ, ಸೊ ಅವರು ಫ್ರಾಂಚೈಸಿ ತಗೊಂಡ್ರೆ ನಮ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ಪಾರ್ಲರ್ನ ಕೊಟ್ಬಿಡ್ತೀನಿ, ಕೊಟ್ರೆ ಇಪ್ಪತ್ತು ಪರ್ಸೆಂಟ್ ಅವ್ರಿಗೆ ನಮ್ಗೆ ಕೊಡ್ತಾರೆ, ಹಾಗೇನೆ ನಾನು ಅಲ್ಲಿ ಇಲ್ಲಿ ಓಡಾಡಿ ಸ್ವಲ್ಪ ಕೆಲಸ ಮಾಡ್ತೀನಿ, ಹಾಗೆ ಹೆಂಗೋ ಜೀವನ ನಡ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಅವಾಗ ಪೂಜಾ, ಇದು ನಿನ್ ಕನಸಿಂದಲ್ವಾ ಈ ಪಾರ್ಲರ್ನ, ಯಾಕೆ ನೀನು ಇದ್ ಮಾಡ್ತೀಯಾ, ದುಡುಕಿ ನಿರ್ಧಾರ ತಗೋತೀಯಾ, ಏನಾದ್ರೂ ಯೋಚನೆ ಮಾಡೋಣ ಇರು ಅಂತ. ಏನು ಯೋಚನೆ ಮಾಡಕ್ಕಿಲ್ಲ, ಹದಿನೇಳು ಲಕ್ಷ ನಾನು ಹೇಗೆ ಹೊಂದ್ಸೋದು, ಅದು ನಾಲ್ಕು ದಿನದಲ್ಲಿ ಹೊಂದಿಸ್ಬೇಕು ಅಂತ ಹೇಳಿದಾಳೆ ನಮ್ಮತ್ತೆ, ಅದಕ್ಕೇನೆ ಈ ಒಂದು ನಿರ್ಧಾರ ತೆಗೆದುಕೊಂಡು ಬಿಡ್ತೀನಿ ನಾನು, ಸರಿ ಇರಲ್ಲ ಇದು ಇನ್ನಿಂಗೆ ಬಿಟ್ರೆ ಏನ್ ಮಾಡೋದೀಗ ಅಂತ ಹೇಳ್ತಾರೆ. ಅವಾಗ ಪೂಜಾ, ಇಷ್ಟು ಚೆನ್ನಾಗಿ ನೀನ್ ಕನಸ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಇದು ಪಾರ್ಲರ್ ಓಪನ್ ಮಾಡಿದ್ಯಾ, ಇವಾಗ ನೀನು ಇದನ್ನ ಮುಚ್ತೀಯ ಅಂದ್ರೆ, ಇವಾಗ ನೀನ್ ಬೇರೆಯವ್ರಿಗೆ ಕೊಡ್ತೀಯ ಅಂದ್ರೆ ಹೇಗಾಗ್ಬಾರ್ದು ಅಂತ ಹೇಳ್ತಾರೆ. ರೋಹಿಣಿ ಹೇಳ್ತಾಳೆ, ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಆಗಿದೆ, ಮತ್ತೆ ನನ್ಗೆ ಏನಾದ್ರೂ ಚೆನ್ನಾಗಿ ಸಂಪಾದನೆ ಮಾಡಿದ್ರೆ ಆಫೀಸ್ನ ಫ್ರಾಂಚೈಸಿ ಅವ್ರಿಗೆ ಇಸ್ಕೋತೀನಿ ಅವ್ರ ಕಡೆಯಿಂದ ಅಂತ ಹೇಳ್ತಾಳೆ. ಸೊ ಅವಾಗ ಇಬ್ರು ಸೇರಿ ಫ್ರಾಂಚೈಸಿ ಹತ್ರ ಹೋಗ್ತಾರೆ, ಗ್ರೀನ್ ವುಡ್ ಅವ್ರ ಹತ್ರ. ಸೊ ಅವಾಗ ಅವ್ರು ಹೇಳ್ತಾರೆ, ನಾನು ಇವಳು ಕೇಳ್ತಾಳೆ ರೋಹಿಣಿ, ನಾನು ನಿಮಗೆ ಫ್ರಾಂಚೈಸಿ ಕೊಡ್ತೀನಿ, ನಾನು ಬಟ್ ನಾನು ಅಲ್ಲೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಆಯ್ತು, ನಿನ್ನಂತ ಕ್ಲೈಂಟೇ ಬೇಕು ನನಗೆ, ಚೆನ್ನಾಗಿ ಕೆಲಸ ಮಾಡೋರೆ, ಆಯ್ತು ಅಲ್ಲೇ ಕೆಲಸ ಮಾಡು ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನೀನು ಸ್ವಲ್ಪ ಬೇಸಿಕ್ ಅಷ್ಟೇ ಪ್ರಾಡಕ್ಟ್ಸ್ ಹಾಕಿದ್ಯಾ, ನಾವು ಇನ್ನೂ ಚೆನ್ನಾಗಿ ಬ್ರ್ಯಾಂಡ್ಗಳೆಲ್ಲ ಹಾಕಬೇಕು, ಸೊ ನಮಗೆ ಹದಿನೇಳು ಲಕ್ಷ ಕೊಡೋಕ್ಕಾಗಲ್ಲ, ಹನ್ನೆರಡು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಆಯ್ತಪ್ಪ, ಹನ್ನೆರಡು ಲಕ್ಷ ತಗೊಳ್ಳೋಣ, ಇನ್ನೇನ್ ಮಾಡೋದು ಅಂತ ರೋಹಿಣಿ ಮತ್ತೆ ಪೂಜಾ ಇಬ್ರು ಸೇರಿ ಹನ್ನೆರಡು ಲಕ್ಷ ತಗೊಂಡು ಬರ್ತಾರೆ. ಅವಾಗ ಹನ್ನೆರಡು ಲಕ್ಷ ಆಯ್ತಲ್ಲೇ, ಇನ್ನ ಐದು ಲಕ್ಷಕ್ಕೆ ಏನ್ ಮಾಡ್ತೀಯ ನೀನು ಅಂತ ಕೇಳ್ತಾಳೆ ಅವಳು. ಅವಾಗ ಹೇಳ್ತಾರೆ, ಪೂಜಾ ಕೇಳ್ತಾಳೆ. ಅವಾಗ ರೋಹಿಣಿ ಹೇಳ್ತಾಳೆ, ಏನ್ ಮಾಡೋದು, ನನಗೆ ಹತ್ತು ಲಕ್ಷ ತಾನೇ ಪಾರ್ಲರ್ ಓಪನ್ ಮಾಡಕ್ ಕೊಟ್ಟಿರೋದು ನಮ್ಮತ್ತೆ, ನಾನು ಹತ್ತು ಲಕ್ಷ ಕೊಟ್ಬಿಡ್ತೀನಿ ಅಷ್ಟೇ ಸಾಕು, ಆ ಮಿಕ್ಕಿದ್ದವ್ರು ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಹ್ಞೂ ಸರಿ ಹಂಗೆ ಮಾಡು ಅಂತ ಹೇಳಿ ಹೊರಡ್ತಾಳೆ. ಮನೆಗೆ ಬರ್ತಾಳೆ. ಮನೆಗೆ ಬಂದು ಅವ್ರತ್ತೆ ಅವ್ರತ್ತೆ ಮುಂದೆ ನಿಂತ್ಕೋತಾಳೆ. ಅವ್ರತ್ತೆ ಏನಮ್ಮ ಮಾತಾಡ್ದ ನಿಮ್ಮ ಅಪ್ಪನ ಜೊತೆ ಅಂತ ಕೇಳ್ತಾಳೆ. ಹ್ಞೂ ನಮ್ಮ ಮಾತಾಡ್ದೆ ಅಂತ ಹೇಳ್ತಾರೆ. ಸರಿ ಏನಾಯ್ತು, ದುಡ್ಡು ಕೊಟ್ರಾ, ಹೆಂಗ್ ಕೊಟ್ರು ಕೊಡು, ಇಲ್ಲಿ ಬ್ಯಾಗಲ್ಲಿ ಇದೆಯಾ ಅಂತ. ಹ್ಞೂ ಕೊಟ್ಟಿದ್ದಾರತ್ತೆ ಅಂತ ಹಂಗೆ ಅವಳು ಎಳ್ಕೊಂಡು ಒಳಗಡೆ ಹೋಗ್ತಾಳೆ ರೂಮಲ್ಲಿ. ಸರಿ ಕೊಡು ದುಡ್ಡು ಅಂತ ಹೇಳ್ತಾರೆ. ದುಡ್ಡಿಲ್ಲ ಅತ್ತೆ, ಚಕ್ಕಲ್ಲಿ ಕೊಟ್ಟಿದ್ದಾರೆ ಅಂತ. ಎಷ್ಟಿದೆ ಅಂತ ಹೇಳಿದ್ರೆ ಹತ್ತು ಲಕ್ಷ ಅಂತ. ಏ ಮತ್ತೆ ಇನ್ನೂ ಏಳು ಲಕ್ಷ? ಇಲ್ಲ ಕೊಟ್ಟಿಲ್ಲ, ನಾನು ಪಾರ್ಲರ್ಗೆ ಇಸ್ಕೊಂಡಿದ್ದು ಬರೀ ಹತ್ತು ಲಕ್ಷ ಅಲ್ವಾ, ಅದಕ್ಕೆ ಹತ್ತು ಲಕ್ಷ ಅಂತ ಹೇಳ್ದೆ ಅಂತ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಅಲ್ಲಮ್ಮ ಏಳು ಲಕ್ಷ ನಾನು ಮದುವೆ ಖರ್ಚು ಮಾಡಿದ್ದೀನಲ್ಲ ಅಂತ ಹೇಳ್ತಾಳೆ. ಮದುವೆ ಮಾಡಿರೋದು ನಿಮ್ಗೆ ಕೊಡ್ಬೇಕಲ್ಲ ಅತ್ತೆ ಅಂತ ಹೇಳ್ತಾಳೆ. ಅವಾಗ ಈ ಪರಿಸ್ಥಿತಿಲಿ ನಾನೇ ಕೊಡೋಕ್ಕಾಗುತ್ತಮ್ಮ, ಅರ್ಧ ನಿಮ್ದು ಅರ್ಧ ನಮ್ದು ಇರುತ್ತಲ್ವಾ, ಸೊ ಹಂಗೆ ಹೇಳ್ತಾಳೆ. ಈಗ ಸದ್ಯಕ್ಕೆ ನನ್ನ ಹತ್ರ ದುಡ್ಡೇ ಇಲ್ವಲ್ಲ ಅಂತ. ನಿಮ್ಮ ಸಂಬಂಧಿಕರಿಗೆ ಯಾರಿಗಾದ್ರೂ ಕೇಳು ಅಂತ ರೋಹಿಣಿ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ನಮ್ಮ ಸಂಬಂಧಿಕರ ತಿಂದು ಉಂಡು ಬಂದು ನಮಗೆ ಇದು ಮಾತಾಡಿ ಹೋಗ್ತಾರೆ, ಅವ್ರ ಹತ್ರ ಏನ್ ಕೇಳೋದು ಅಂತ ಹೇಳ್ತಾಳೆ. ಅವಾಗ ಇನ್ನ ಏನಾದ್ರೂ ಮಾಡಿ ನಿಮ್ಮ ಅಪ್ಪನ ಹತ್ರ ಇಷ್ಟು ಕೊಟ್ಟಿದ್ದಾರೆ, ಇನ್ನು ಏಳು ಲಕ್ಷ ಕೊಡಲ್ವೇನಮ್ಮ, ಮಾತಾಡಮ್ಮ ಅಂತ ಹೇಳ್ತಾರೆ. ಅವಾಗ ರೋಹಿಣಿ ಹೇಗತ್ತೆ ಮಾತಾಡೋದು ಅಂತ ಹೇಳ್ತಾರೆ. ಅವಾಗ ಶಾಂತ ಹೇಳ್ತಾಳೆ, ನೀನ್ ಮಾತಾಡೋದು ಬೇಡ, ಈ ಸರಿ ನಾನೇ ಮಾತಾಡ್ತೀನಿ ಕೊಡು ಅಂತ ಹೇಳ್ತಾಳೆ. ಅವಾಗ ರೋಹಿಣಿ ಹೇಳ್ತಾಳೆ, ಬೇಡಮ್ಮ, ದುಡ್ಡು ಸಲುವಾಗಿ ನೀವು ಮೊದಲೇ ಸರಿ ಮಾತಾಡ್ತಾನೆ ನೀವು ದುಡ್ಡು ಕೇಳ್ಬಿಟ್ರೆ ಅವ್ರ ರೀತಿಲಿ ಅವ್ರ ದೃಷ್ಟಿಲಿ ನೀವು ಸಣ್ಣವ್ರಾಗ್ಬಿಡ್ತೀರಾ, ಬೇಡ ಬೇಡ ಅಂತ ಹೇಳ್ತಾಳೆ ರೋಹಿಣಿ. ಅವಾಗ ಎಷ್ಟು ನೀನ್ ಮುದ್ದು ಅಲ್ಲಮ್ಮ, ನನ್ಗೆ ಅವಮಾನ ಆಗುತ್ತೆ ಅಂತ ಎಷ್ಟು ಚೆನ್ನಾಗಿ ನೀನು ಅರ್ಥ ಮಾಡ್ಕೊಂಡಿದ್ಯಾ, ನನ್ನ ಮರ್ಯಾದೆ ಬಗ್ಗೆ ನಿನ್ಗೆ ಎಷ್ಟು ಕಾಳಜಿ ಇದೆಯಲ್ಲ ಅಂತ ಶಾಂತ ಅವಳಿಗೆ ಹೊಗಳ್ತಾಳೆ. ಸರಿ ಸರಿ ನೀನೇ ಮಾತಾಡ್ಬಿಡು ಆಗಿದ್ರೆ ನಾನು ಮಾತಾಡಲ್ಲ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ ಶಾಂತ. ಅವಾಗ ಅಳ್ಕೋತ ನಿಂತ್ಕೋತಾಳೆ ರೋಹಿಣಿ, ಅಲ್ಲೇ ಚಕ್ಕಲ್ಲೇ ಬಿಸಾಕಿ ನಿಂತ್ಕೋತಾಳೆ. ನಿಂತ್ಕೊಂಡು ಇನ್ನೇನ್ ಮಾಡೋದು ಅಂತ ಹೇಳಿ ಪಾರ್ಲರ್ಗೆ ಹೊರಟೋಗ್ತಾಳೆ. ಅವಾಗ ಮತ್ತೆ ಪೂಜಾನ ಹತ್ರ ಕೇಳ್ತಾಳೆ, ಪೂಜಾ ಇನ್ನೂ ಏಳು ಲಕ್ಷ ಬೇಕು ಕಣೆ, ಅವರು ನನಗೆ ಕೇಳ್ತಾ ಇದ್ದಾರೆ, ಅವ್ರು ಹೇಗಾದ್ರೂ ಮಾಡಿ ಹೊಂದ್ಸಿ ಅಂದ್ರೆ ಹೊಂದಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಅವಾಗ ಪೂಜಾ ಹೇಳ್ತಾಳೆ, ನಿನ್ ಗಂಡನ ಹತ್ರ ಕೇಳೆ, ಅವರು ಏನಾದ್ರೂ ಲೋನ್ ಮಾಡಿ ಕೊಡ್ತಾರೆ ಅಂತ. ಅಯ್ಯೋ ನಾನು ಒತ್ತಾಯದ ಮೇರೆಗೆ ಅವ್ನ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಕಣೆ, ಈ ಈ ಮಧ್ಯೆ ಅವ್ರಿಗೆ ಹೆಂಗ್ ತೊಂದರೆ ಕೊಡೋದು ಅಂತ. ಓ ಚಿಕ್ಕ ಮಗು ಅಲ್ವಾ ತೊಂದರೆ ಕೊಡೋದು, ನೀನ್ ಹೆತ್ತ ಮಗನಿಗಾದ್ರೂ ನೀನ್ ಈಗ ಮಾಡ್ತೀಯೇನೆ, ಇಷ್ಟು ಮುದ್ದು ಮಾಡ್ತೀಯೇನೆ ಅಂತ ಕೇಳ್ತಾಳೆ. ಅವಾಗ ಅವಳು ಸಿಟ್ಟಿಗೆ ಹೇಳ್ತಾಳೆ, ಏ ಇಲ್ಲ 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 ಕೂಲ್ ಕೂಲ್ ಅಂತ ಹೇಳ್ತಾಳೆ ಪೂಜಾ. ಸೊ ಅವಾಗ ಆಯ್ತು ಇನ್ನೇನೋ ಮಾಡೋದು ಹೇಳು, ಏನಾದ್ರೂ ಐಡಿಯಾ ಅಂತ ಹೇಳ್ತಾಳೆ. ಸರಿ ಇನ್ನು ಎರಡು ಲಕ್ಷ ನನ್ನ ಹತ್ರ ಇದೆ ಅಕೌಂಟಲ್ಲಿ, ಇನ್ನು ಮೂರು ಲಕ್ಷ ನನ್ನ ಹತ್ರ ಒಂದು ಇಷ್ಟು ಒಡವೆ ಇದೆ, ಅದನ್ನ ಒಂದು ನಾವು ಇಟ್ವಿ ಅಂದ್ರೆ ಮೂರು ಲಕ್ಷ ಬರುತ್ತೆ, ಇನ್ನು ಮಿಕ್ಕಿರೋದು ನಮ್ಗೆ ಎರಡು ಲಕ್ಷ ಮಿಕ್ಕುತ್ತೆ. ಸೊ ನಾನು ಅದು ಎರಡು ಲಕ್ಷಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಅಲ್ಲೇ ಪಾರ್ಲರಲ್ಲಿ ಕೆಲಸ ಮಾಡ್ತಿರ್ತಾರೆ ಒಬ್ಳು. ಅವಾಗ ಹೇಳ್ತಾಳೆ, ನಿಮ್ಗೆ ದುಡ್ಡಿನ ಅವಶ್ಯಕತೆ ಇದೆಯಾ, ಬಡ್ಡಿ ಹೆಂಗ್ ನಾನು ಕೊಡಿಸ್ತೀನಿ ಬನ್ನಿ, ಯಾವುದೇ ಶೂರಿಟಿ ಇಲ್ಲಾರ್ದಂಗೆ ಅಂತ. ಅವಾಗ ಪೂಜಾ ಮತ್ತೆ ರೋಹಿಣಿ ಹೇಳ್ತಾಳೆ, ಯಾವುದೇ ಶೂರಿಟಿ ಇಲ್ಲಾರ್ದೆ ಹೆಂಗ್ ಕೊಡ್ತಾರೆ ನಿಮ್ಗೆ, ಒಂದೇನು ಪತ್ರ ಇಡ್ಲಾರ್ದೆ ಅಂತ ಹೇಳ್ತಾಳೆ. ಅವಾಗ ಪಾರ್ಲರ್ ಹುಡುಗಿ ಹೇಳ್ತಾಳೆ, ಇಲ್ಲ ಹಾಗೆ ಕೊಡ್ತಾರೆ ಅವರು, ಒಂದ್ ಸೈನ್ ಮಾಡಿದ್ರೆ ಸಾಕು ಕೊಡ್ತಾರೆ ಅಂತ ಹೇಳ್ತಾರೆ. ಅವಾಗ ರೋಹಿಣಿ, ಇಲ್ಲ ಹೇಗಾದ್ರೂ ಮಾಡಿ ಆ ಸಾಲ ತಗೊಂಡ್ಬಿಡೋಣ, ಹೇಗಾದ್ರೂ ಮಾಡಿ ನಾ ಬಡ್ಡಿ ತೀರಿಸ್ತೀನಿ ಅಂತ ಹೇಳ್ತಾಳೆ. ಸೊ ಎಲ್ಲ ಸೇರಿ ಹೋಗ್ತಾರೆ. ಅವ್ನ್ ಬಡ್ಡಿ ಯಾರು ಕೊಡ್ತಾರಲ್ವಾ ಅಲ್ವ ಅಲ್ಲಿ. ಸೊ ಅವ್ನು ಯಾರು ಇರ್ತಾನೆ ಅಂದ್ರೆ ಬಡ್ಡಿ ಕೊಡೋನು ಈ ಮಂಜ ಇರ್ತಾನಲ್ವಾ, ಮೀನನ್ ತಮ್ಮ, ಅವ್ನ ಫ್ರೆಂಡೇ ಇರ್ತಾರೆ, ಇಬ್ರು ಸೇರಿ ಕದ್ದಿರ್ತಾರಲ್ವಾ, ಸೊ ಅವರೇ ಇರ್ತಾರೆ. ಸೊ ಇಬ್ರು ಮಾತಾಡ್ಕೋತಾ ಬರ್ತಾ ಇರ್ತಾರೆ ಅವ್ರು, ಮಂಜ ಮತ್ತೆ ಅವ್ನ್ ಕಾಗೆ ಅಂತ ಇರ್ತಾನೆ. ಅವನು ನೋಡು ಯಾವ ರೀತಿ ಇದೆ ನನ್ನ ಆಫೀಸು ಏನು ಅಂತ, ಈ ರೀತಿ ನೋಡು ಹೆಂಗ್ ಬೆಳ್ದಿದ್ದೀನಿ ನಾನು ಅಂತ. ಅವ್ನ್ ಮಂಜ ಹೇಳ್ತಾನೆ, ಓ ಸಖತ್ತಾಗಿ ಬೆಳ್ದಿದ್ಯಾ ಬಿಡಪ್ಪ ನೀನು ಹಂಗೆ ಅಂತ ಹೇಳ್ತಾನೆ. ಇರ್ತಾರೆ ಇವ್ರು ಆಟೋದಲ್ಲಿ ಬರ್ತಾರೆ. ಅದನ್ನ ನೋಡ್ತಾನೆ ಮಂಜ, ಏ ಇವರು ನಮ್ಮ ಅಕ್ಕನ ಮನೇಲಿ ಇರೋರ್ ಕಣೋ ಅಂತ ಹೇಳ್ತಾರೆ. ನಾನು ಇಲ್ಲೇ ಬಚ್ಚಿಟ್ಕೊಂಡಿರ್ತೀನಿ, ಅವ್ರು ಹೋದ್ಮೇಲೆ ಕರಿ ಅಂತ. ಅವನು ಹೋಗಿ ಬಚ್ಚಿಟ್ಕೋತಾನೆ, ಇವ್ರು ಬರ್ತಾರೆ. ಅವಾಗ ಕೇಳ್ತಾರೆ ಕಾಗಿಗೆ, ನಮ್ಗೆ ಎರಡು ಲಕ್ಷ ರೂಪಾಯಿ ಬೇಕಿತ್ತು ಅಂತ. ಸೊ ಅವ್ನು ತಂದು ಕೊಡ್ತಾನೆ, ತಗೊಂಡು ಹೋಗ್ತಾ ಇರ್ತಾರೆ. ನೀವು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೆಲಸ ಇದೆ ಅಂತ ಹೇಳ್ತಾರೆ. ದುಡ್ಡು ತಗೊಂಡು ಹಾಗೆ ಹೋಗ್ಬಿಡೋದ, ನಮ್ದು ಅದು ದುಡ್ಡು ಅಂತ ಒಂದು ಫಾರ್ಮ್ ಕೊಡ್ತಾನೆ. ಈ ಫಾರ್ಮಲ್ಲಿ ನಿಮ್ಮ ಅಡ್ರೆಸ್ ಬರೆದು ಸೈನ್ ಮಾಡಿ ಹೋಗಿ ಅಂತ. ಸರಿ ಬರ್ದು ಬರ್ತಾ ಬರೀತಾಳೆ ರೋಹಿಣಿ. ಹಾಗೇನೆ ಶ್ಯೂರಿಟಿಯಾಗಿ ಪೂಜಾ ನೀನ್ ಸೈನ್ ಮಾಡು ಅಂತ ಹೇಳ್ತಾರೆ. ಅವಾಗ ನಾನಾ ಅಂತ ಹೇಳ್ತಾರೆ. ಹ್ಞೂ ನೀನೇ ಮಾಡು ಅಂತ ಹೇಳ್ತಾರೆ. ಸರಿ ಮಾಡ್ತಾರೆ. ಮಾಡಿ ಅವ್ರು ದುಡ್ಡು ತಗೊಂಡು ಹೋಗ್ತಾರೆ. ಸೊ ಅವಾಗ ದುಡ್ಡು ತಗೊಂಡು ಹೋಗಿ ಆ, ರೋಹಿಣಿ ಏನ್ ಮಾಡ್ತಾಳೆ, ಎಲ್ಲ ತನ್ನ ಅಕೌಂಟಿಂದು ಎಲ್ಲ ಸೇರಿಸಿ ಒಂದು ಹದಿನೇಳು ಲಕ್ಷ ರೂಪಾಯಿ ಮತ್ತೆ ಅದು ಬಡ್ಡಿ ಸಮೇತ ಎತ್ಕೊಂಡು ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿ ಎಲ್ರಿಗೂ ಕೂಡ ಕರೀತಾಳೆ, ಮನೋಜ್ ಅತ್ತೆ ಬನ್ನಿ, ಹಾಗೆ ಸೂರ್ಯ ಮತ್ತು ಮೀನನ್ ಬಾಗಿಲು ತಟ್ತಾರೆ, ಮಾವ ಬನ್ನಿ, ಎಲ್ರು ಬನ್ನಿ ಅಂತ ಹೇಳಿ ಎಲ್ರಿಗೂ ಕರೆದು ದುಡ್ಡನ್ನ ಸುರಿತಾಳೆ. ಬ್ಯಾಗಲ್ಲಿರುವ ಬ್ಯಾಗಲ್ಲಿರೋ ದುಡ್ಡೆಲ್ಲಾನು ಅಲ್ಲಿ ಟೇಬಲ್ ಮೇಲೆ ಸುರಿತಾಳೆ. ತಗೊಳ್ಳಿ ನಿಮ್ಮ ಹದಿನೇಳು ಲಕ್ಷ ಬಡ್ಡಿ ಸಮೇತ ಕೊಟ್ಟಿದ್ದೀನಿ, ಇನ್ ಮುಂದೆ ಯಾರು ನಮ್ಗಾಗ್ಲಿ ನನ್ನ ಗಂಡನ್ಗಾಗ್ಲಿ ಯಾರು ಮಾತಾಡೋ ಹಾಗಿಲ್ಲ, ಈ ಮನೇಲಿ ನಮಗೂ ಅಧಿಕಾರ ಇದೆ ಅಂತ ಹೇಳ್ತಾಳೆ. ಓಹೋ ಇಷ್ಟೆಲ್ಲ ಮಾತಾಡ್ತಿದ್ಯಾ ಪೌಡ್ರಮ್ಮ, ಆ ಮುಂಚೆನೆ ಇಸ್ಕೊಳ್ಬೇಕಾದ್ರೆ ಮಾತಾಡ್ಬೇಕಿತ್ತು, ನಮ್ಮ ಅಜ್ಜಿ ಕೊಟ್ಟಿರೋ ಮನೇನ ನೀನು ಮಾರಿ ದುಡ್ಡು ತಗೊಳ್ಬೇಕಾದ್ರೆ ಎಲ್ಲೋಗಿತ್ತು, ಈಗ ಮಾತಾಡ್ಬೇಡ ಅಂತ ಹೇಳ್ತೀಯ ನಮಗೆ ಅಂತ ಹೇಳ್ತಾನೆ ಸೂರ್ಯ. ಓ ಅದೆಲ್ಲ ಬಿಡಿ, ಈಗ ನಾನು ಕೊಟ್ಟಿದ್ದೀನಿ ತಾನೇ ದುಡ್ಡು, ನೀವು ಎಣಿಸ್ಕೊಳ್ಳಿ ಅಂತ. ಹಾಗೆ ಅವ್ರ ಅಮ್ಮನೇ ಮಾತಾಡ್ತಾಳೆ, ಈಗ ಕೊಟ್ಟಿದ್ದೆ ತಾನೇ ಸೊ ನನ್ನ ಸೊಸೆ ನೋಡು ಎಷ್ಟು ಮುದ್ದು ಅಲ್ವಾ, ಆ ನಿಮ್ಗೆ ಎರಡು ದಿನದಲ್ಲಿ ದುಡ್ಡು ಹೊಂದಿಸ್ಬಿಟ್ಲು ತಗೊಳ್ರಿ ಅಂತ ಹೇಳ್ತಾರೆ. ಅವಾಗ ನಿಮ್ಮಪ್ಪ ಎಷ್ಟು ಗ್ರೇಟ್ ಅಲ್ವಾ ರೋಹಿಣಿ, ಆ ಹದಿನೇಳು ಲಕ್ಷ ಕೊಟ್ಬಿಟ್ರಲ್ವಾ ನಿನ್ ಮಗಳಂದ್ರೆ ನೋಡು ಒಂದು ಮಾತಾಡಿದ್ಕೆ ಕೊಟ್ಬಿಟ್ರು ಅಂತ ಹೇಳ್ತಾಳೆ ಶಾಂತ. ಸೊ ಎಲ್ಲರೂ ಗಾಬರಿಯಾಗಿ ನಿಂತಿರ್ತಾರೆ. ಸೊ ಅಲ್ಲಿಗೆ ಇವತ್ತಿನ ಗುರುವಾರದ ಎಪಿಸೋಡ್ ಮುಕ್ತಾಯ ಆಗುತ್ತೆ.